ಅಂದ್ರೆ ಅವ್ರ ಪಾಪನೆಲ್ಲ ತಾವು ತಗೋಬೇಕು. ಅದು ಎಷ್ಟು ಕಷ್ಟದ ಕೆಲಸ, ನನ್ನ ಕೈಲಾಗಲ್ಲ ಅಂತ ಹೇಳ್ಬಿಟ್ಟು ನೀವು ಬೇರೆಯವ್ರು ಕೊಡ್ತಾರೆ ಬೇಕಾ. ಶ್ರೀಮತಿಯವ್ರ ಹತ್ರ ವ್ಯಕ್ತಿಗಳು ಬರ್ತಾರೆ, ಅಮ್ಮ ನಮಗೆ ಮಂತ್ರದೀಕ್ಷೆ ಬೇಕು ಬೇಕು ಅಂತ ಕೇಳ್ತಾರೆ. ಶ್ರೀಮತಿಯವರು ಇಲ್ಲಪ್ಪ, ಅದು ಹಂಗೆಲ್ಲ ಕೊಡ್ಲಿಕ್ಕೆ ಬರಲ್ಲ, ಅದು ಏನೇನೋ ಹೇಳ್ತಾರೆ ಶ್ರೀಮತಿಯವರು. ಆದರೆ ಎಷ್ಟು ಬೇಡಿದ್ರು ಕೂಡ ಶ್ರೀಮತಿಯವ್ರು ಕೊಡೋದೇ ಇಲ್ಲ. ಕೊನೆಗೆ ಅವ್ರ ಮನ್ಸಿಗೆ ತುಂಬ ಬೇಜಾರಾಗುತ್ತೆ, ಹೊರಗಡೆ ಬರ್ತಾರೆ. ಹೊರಗಡೆ ಬಂದರೆ ಮಾತೃ ಹೃದಯ ತಡ್ಕೋಬೇಕಲ್ಲ, ಕರೆದ್ಬಿಟ್ಟು ಕೂರಿಸ್ತಾರೆ, ಬಾರಪ್ಪ ನಿನಗೂ ಮಂತ್ರದೀಕ್ಷೆ ಕೊಡ್ತೀನಿ ಅಂತ. ಶ್ರೀಮತಿಯವರು ಹೇಳ್ತಾರೆ ಏನಂತಂದ್ರೆ, ಅಂದ್ರೆ ನೋಡ್ರಿ, ಅದು ತಾಯಿ ಪ್ರೀತಿ ಎಷ್ಟು ದೊಡ್ಡದು ಅಂತ. ಒಬ್ರು ಸಾಮಾನ್ಯ ತಾಯಿ ತನ್ನ ಮಕ್ಳಿಗೆ ಮಾತ್ರ ಸೀಮಿತ. ಶ್ರೀಮಾತೆಯವರು ತಾಯ್ತನ ಇದೆಯಲ್ಲ, ಅದು ಇಡೀ ಜಗತ್ತಿಗೆ ಸೀಮಿತ ಅಂತ. ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಅಣು ಜಂತು ಎಲ್ಲದ್ರ ಮೇಲೂ ಆಕೆ ಕರುಣೆ ಇರುತ್ತಂತೆ. ಮಹಿಷಾಸುರ ಮರ್ದಿನಿ ಅಂತ ಕರಿತೀವಿ. ಮಹಿಷಾಸುರ ಅಂತ ಹಸುರನ್ನು ಕೊಲ್ಲುವಾಗ ಮೇಲ್ಗಡೆ ಸಿಟ್ಟಿರ್ಬೋದು, ಆದ್ರೆ ಒಳಗಡೆ ಅವನ ಬಗ್ಗೆ ಎಷ್ಟು ನನ್ನ ಕೈಯಾರ ಸತ್ರ ಇವನಿಗೆ ಸದ್ಗತಿ ಸಿಗುತ್ತೆ ಅಂತ.
ಊರು ಕುಚ್ಮಿಕೆ ಹಿಂದು.
ಅಲ್ವಾ?